ಮಾತಾಡ್ತೀರಾ?
ಮಾಜಿ ಮುಖ್ಯಮಂತ್ರಿಗಳು ಹಾಗೂ ರಾಜ್ಯಾಧ್ಯಕ್ಷರು ಹಾಗೂ ಕೇಂದ್ರ ಮಂತ್ರಿಗಳಾದಂಥ ಕುಮಾರಣ್ಣವರು ಇವತ್ತು ಅರವತ್ತೈದನೇ ಹುಟ್ಟುಹಬ್ಬದ ಮಲ್ಲೇಶ್ವರಂ ವಿಧಾನಸಭಾ ಕ್ಷೇತ್ರದಿಂದ ನಮ್ಮ ಶೈಲಾ ಮೇಡಮ್ ಅವರು ಸಿಟಿ ಲೇಡಿ ವಿಂಗು ಅಧ್ಯಕ್ಷರಾಗಿ ಅವರು ಎಲ್ಲ ಸೇರಿ ನಮ್ಮ ಈಶ್ವರನ ದೇವಸ್ಥಾನದಲ್ಲಿ ಅವ್ರ ಮನೆ ದೇವರು ಇದು. ಯಾಕಂತಂದ್ರೆ ಕುಮಾರಣ್ಣವರು ಅವರು ದೇವೇಗೌಡರು ಈ ದೇವಸ್ಥಾನಕ್ಕೆ ಪ್ರತಿ ವರ್ಷನೂ ಬಂದು ಹೋಗೋರು. ಆದ್ರಿಂದ ಇವತ್ತು ನಾವು ಇಲ್ಲಿ ದೇವಸ್ಥಾನದಲ್ಲಿ ಒಂದು ಅಭಿಷೇಕ ಮಾಡಿ ಪೂಜೆ ಮಾಡಿಸಿ ಅವರಿಗೆ ದೇವರ ಆರೋಗ್ಯ ಐಶ್ವರ್ಯ ಕೊಟ್ಟು ಅವ್ರ ಕುಟುಂಬಕ್ಕೆ ಅವ್ರ ಫ್ಯಾಮಿಲಿಗೆ ಎಲ್ಲ ಒಳ್ಳೇದಾಗಲಿ ಅಂತ ಹೇಳಿ ನಾವು ಇದೊಂದು ಹುಟ್ಟುಹಬ್ಬವನ್ನು ಆಚರಿಸ್ತಾ ಇದ್ವಿ.
ಇಟ್ಕೊಮ್ಮ ಹಂಗೆ.
ಕೇಂದ್ರ ಸಚಿವರಾದ್ಮೇಲೆ ಹೆಣ್ಮಕ್ಳಿಗೆ ಎಲ್ಲ ಒಂದು ಒಳ್ಳೆ ಕಾಲ ಬರ್ತೈತೆ, ತಕ್ಷಣ ಕಾಯ್ಬೇಕು. ಕಾರ್ಯಕ ನಮ್ಮ ಪಕ್ಷ ಬಿಟ್ಟು ಯಾವ ಕಾರ್ಯಕರ್ತರು ಹೋಗೋದಿಲ್ಲ, ಯಾವ ಪ ನೋಡಿ ಯಾರೇ ಕರೆದ್ರು ಹೋಗೋದಿಲ್ಲ.
ಕಾರ್ಯಕರ್ತರಿಗೆ
ಈಗ ರಾತ್ರಿ ಟಿ ವಿಯಲ್ಲಿ ಬಂತು ಏನೋ ಹತ್ತು ಜನ ಹನ್ನೆರಡು ಜನ ಎಮ್ ಎಲ್ ಎಗಳು ಹೋಗ್ಬಿಡ್ತಾರೆ, ಅದು ಅದೆಲ್ಲ ಊಹಾಪೋಹಗಳು, ಅವೆಲ್ಲ ಗಾಳಿನಲ್ಲಿ ಸುದ್ದಿ ಮಾತುಗಳು ಅಂತ ನಾನು ಹೇಳಕ್ಕೆ ಬಯಸ್ತೀನಿ.
ಕ್ಷೇತ್ರದಲ್ಲಿ ಜೆ ಡಿ ಎಸ್ ಪಕ್ಷ ಇರ್ತದೆ ಅಂದ್ರೆ ಅಶೋಕಣ್ಣನ ಪಾತ್ರ ಕೊಡುಗೆ ಅಪಾರ ಇದೆ.
ಮಾಡಿ ನಮ್ಗಿಂತ ಮೇಡಮ್ ಅವರು, ಯಾಕಂದ್ರೆ ಮೇಡಮ್ ಅವ್ರು ಬಂದು ಹತ್ತು ಹದಿನೈದು ವರ್ಷ ಆಯ್ತು. ಆ ಯಮ್ಮ ಮಲ್ಲೇಶ್ವರಂ ವಿಧಾನಸಭಾ ಕ್ಷೇತ್ರಕ್ಕೆ ದೇವತೆ ಇದ್ದಂಗೆ. ಆಮೇಲೆ ನಮ್ಮ ಕಾರ್ಯಕರ್ತರು ಹಳಬರು ಅವರೆಲ್ಲ ದುಡಿತಾ ಇದ್ದಾರೆ, ಯಾರು ನಮ್ಮ ಪಕ್ಷ ಬಿಟ್ಟು ಹೋಗಿಲ್ಲ. ಯಾಕಂದ್ರೆ ಸೀನಿಯರ್ಗಳು ನಮ್ಮ ಶಿವಣ್ಣ, ನಾಗರಾಜು ಎಲ್ಲ ಕಾರ್ಯಕರ್ತರುಗಳು ಅಮೃತದಿಂದ ಇದ್ದಾರೆ. ಯಾರು ನಮ್ಮ ಪಕ್ಷ ಬಿಟ್ಟು ಒಂದು ಒಬ್ರು ಆಚೆ ಹೋಗಿಲ್ಲ. ಇನ್ನೂ ನಮ್ಮ ಪಕ್ಷಕ್ಕೆ ಸೇರ್ಪಡೆ ಜನ ಭಾರಿ ಜನ ಇದ್ದಾರೆ. ಯಾಕಂತಂದ್ರೆ ನಮ್ಗೆ ಕಾರ್ಯಕರ್ತರೇ ನಮ್ಗೆ ಮುಖ್ಯ ಸೇವೆ. ಮಲ್ಲೇಶ್ವರಂ ವಿಧಾನಸಭಾ ಕ್ಷೇತ್ರದ ಎಲ್ಲ ಕಾರ್ಯಕರ್ತರ ಪರವಾಗಿ ಕುಮಾರಣ್ಣಂಗೆ ಬೆಂಗಳೂರು ನಗರ ನಗರದಿಂದ ನಗರ ಬೆಂಗಳೂರು ನಗರ ಮತ್ತು ನಮ್ಮ ಮೇಡಮ್ ವಿಂಗು ಅಧ್ಯಕ್ಷ ಬೆಂಗಳೂರು ಸಿಟಿ ಅಧ್ಯಕ್ಷರಿಂದ ನಾನು ಕುಮಾರಣ್ಣಂಗೆ ಶುಭಾಶಯಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ.
ಅಚ್ಚುಮೆಚ್ಚಿನ ಕುಮಾರಣ್ಣ, ಕೇಂದ್ರ ಸಚಿವರಾದ ಕುಮಾರಣ್ಣ ಅವರಿಗೆ ಅರವತ್ತೈದನೇ ಹುಟ್ಟುಹಬ್ಬದ ಶುಭಾಶಯಗಳನ್ನ ನಮ್ಮ ಬೆಂಗಳೂರು ನಗರದ ಎಲ್ಲ ಪದಾಧಿಕಾರಿಗಳು, ಅಧ್ಯಕ್ಷರು, ಪದಾಧಿಕಾರಿಗಳಿಂದ ಹಾಗೂ ಮ- ಎಲ್ಲ ವಿಂಗ್ಗಳಿಂದ ಮತ್ತು ನಮ್ಮ ಮಹಿಳಾ ವಿಂಗ್ಗಳಿಂದ ನಾವೆಲ್ಲರೂ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀವಿ. ಮಕ್ಕಳ ಸಬಲೀಕರಣದಿಂದ ಅವರು ಹೆಣ್ಮಕ್ಳಿಗೆ ಜವಾಬ್ದಾರಿಯಾಗಿ ತಮ್ಮ ಕೆಲಸಗಳನ್ನು, ಉದ್ಯೋಗಗಳನ್ನು ಇದು ಮಾಡಿಸ್ಕೊಡ್ಬೇಕಂತ ಕೇಳ್ಕೊಳ್ತಾ ಇದ್ದೀನಿ. ಹಾಗೂ ಈಗ ಬಳ್ಳಾರಿಯಲ್ಲಿ ನಡೀತಾ ಇರುವಂತಹ ಗರ್ಭಿಣಿ ಮಹಿಳೆಯರ ಬಗ್ಗೆ ಆ ಬಗ್ಗೆನೂ ಕಾಳಜಿ ವಹಿಸಿದ್ದಾರೆ. ಮತ್ತೆ ನಾವು ಎಂಟೈರ್ ನಾಳೆಯಿಂದ ಬೆಂಗಳೂರು ಎಲ್ಲ ಎಲ್ಲೆಲ್ಲೆಲ್ಲ ನಮ್ಮ ಇದಿದೆಯೋ, ಹಾಸ್ಪಿಟಲ್ಸ್ ಇದೆಯೋ ಅಲ್ಲೆಲ್ಲ ಓಡಾಡಿ ಅಲ್ಲಿರುವಂಥ ಎಲ್ಲ ಡಾಕ್ಟರ್ಗಳಿಗೂ ನಾವು ಬೇಡಿಕೆ ಇಡ್ತಾ ಇದೀವಿ. ತುಂಬಾ ಹುಷಾರಾಗಿ ಹೆಣ್ಮಕ್ಳನ್ನ ಕಾಪಾಡ್ಕೋಬೇಕು. ಬಳ್ಳಾರಿ ಮತ್ತು ಮೈಸೂರಲ್ಲಿ ನಡೆದಂತ ಘಟನೆಗಳು ಬೆಂಗಳೂರಲ್ಲಿ ನಡೀಬಾರ್ದು ಅಂತ ಮುನ್ನೆಚ್ಚರಿಕೆಯಾಗಿ ನಮ್ಮ ಬೆಂಗಳೂರು ನಗರದ ಮಹಿಳಾ ವತಿಯಿಂದ ನಾವೆಲ್ಲರೂ ಈ ಕೆಲಸನ ಮಾಡಕ್ಕೆ ಮುಂದಾಗಿದ್ದೀವಿ.
ಮೇಡಮ್, ಈ ವರ್ಷ ಅವರು ಕೇಂದ್ರದಲ್ಲಿ ಮತ್ತೆ.
ಖಂಡಿತವಾಗ್ಲೂ ದೇವ್ರು ಅವ್ರಿಗೆ ಆಶೀರ್ವಾದ ಮಾಡ್ತಾನೆ. ಈಗೆಲ್ಲರೂ ಎಲ್ಲರೂ ಹೇಳ್ತಾ ಇರ್ತಾರೆ ಜೆ ಡಿ ಎಸ್ ಅಲ್ಲಿ ಏನು ಇಲ್ಲ ಅಂತ. ಆದ್ರೂ ನೋಡಿ, ಇವತ್ತು ಹೋಗಿ ಕೇಂದ್ರದಲ್ಲಿ ಸಚಿವರಾಗಿ ಕೂತಿದ್ದಾರೆ. ಮುಂದಿನ ದಿನಗಳಲ್ಲಿ ಇನ್ನೂ ಒಳ್ಳೇದ್ ಮಾಡ್ತಾರೆ ನಮ್ಗೆ.
ಏನೋ ಜನಪರ ಸೇವಾ ಕಾರ್ಯಕ್ರಮ ಹಮ್ಮಿಕೊಂಡಿದ್ರ ಇವತ್ತು?
ಇದನ್ನ ಮೂವತ್ತೈದು ವರ್ಷದಿಂದ ಯಾವತ್ತೂ ಅಶೋಕಣ್ಣ ಅವರು ಮಲ್ಲೇಶ್ವರಂ ಕ್ಷೇತ್ರದಿಂದ ಎಲ್ಲಾ ಪದಾಧಿಕಾರಿಗಳು ಯಾರೇ ಬರ್ಲಿ ಯಾರೇ ಹೋಗ್ಲಿ ಎಲ್ಲರೂ ನಿಷ್ಠೆಯಿಂದ ಕೆಲಸ ಮಾಡ್ತಾ ಇದ್ದಾರೆ. ಅದರ ಸಾಕ್ಷಿ ಇವತ್ತು ಇದೆ. ನಾವು ಮಹಿಳೆಯರಿಂದ ಮಾಡ್ತಾ ಇದೀವಿ ಅಂದ ತಕ್ಷಣ ನಾವು ಅಶೋಕಣ್ಣಂಗೆ ಹೇಳಿದ್ವಿ. ಅವರು ನಮ್ಮನ್ನ ಯಾವಾಗ್ಲೂ ಸಹಾಯ ಮಾಡ್ಕೊಂಡೇ ಬಂದಿದ್ದಾರೆ. ಮತ್ತೆ ಈ ಮಲ್ಲೇಶ್ವರಂ ಅಲ್ಲಿ ಏನಾದ್ರೂ ಇವತ್ತು ಜೆ ಡಿ ಎಸ್ ಇದೆ ಅಂದ್ರೆ ಅದು ಅಶೋಕಣ್ಣಯಿಂದಾನೆ ಅಂತ ಹೇಳ್ಬೋದು.